ಆತ್ಮವಿಶ್ವಾಸ ಅಂತ ಗೊತ್ತಿರೋ ಶಬ್ದ ಸದ್ಯದ ಮಟ್ಟಿಗಿದು, ಅದ್ರ ಬಳಕೆ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅದರದ್ದು. ಆ ಜಾಗದಲ್ಲಿ confidence ಬಂದು ಕೂತಿದೆ, ಆತ್ಮವಿಶ್ವಾಸದ ಜಾಗದಲ್ಲಿ confidence ಬಂದು ಕೂತಿದೆ ಅಂತ. ಆದರೆ ಈ confidenceಗೆ ಯಾವ ಕಾಲಕ್ಕೂ ಆತ್ಮವಿಶ್ವಾಸದ ವ್ಯಾಪ್ತಿ ಬರೋದಿಲ್ಲ. ಏನು ವ್ಯತ್ಯಾಸ ಇದಕ್ಕೂ ಅದಕ್ಕೂ ಅಂದರೆ, confidenceನಲ್ಲಿ ಆತ್ಮ ಇಲ್ಲ, ಆತ್ಮವಿಶ್ವಾಸದಲ್ಲಿ ಆತ್ಮ ಇದೆ ಅಂತ. ನಮ್ಮ ಭಾಷೆಗಳು ಆತ್ಮ ಇರುವಂಥ ಭಾಷೆಗಳು. ಆ ಭಾಷೆಗಳೆಲ್ಲ ಬರೀ ತಳುಕು ಬೆಳಕು ಕೊಳಕು ಹೋದು ಸ್ವಲ್ಪ ಅಂಥ ಭಾಷೆಗಳು ಅವು ಹೊರತು ಬೆಳಕು ಅಂತ ಅದನ್ನು ನಾವು ಕರೆಯೋಕ್ಕೆ ಸಾಧ್ಯ ಇಲ್ಲ ಅಂತ. ಬೆಳಕು ಆತ್ಮ ಅದಿರ್ತಕ್ಕಂಥ ಭಾಷೆಗಳು ನಮ್ಮ ಭಾಷೆಗಳು. ಈಗ ಆತ್ಮವಿಶ್ವಾಸ ಅನ್ನುವಾಗ ಎಷ್ಟು ಆಳ ಇದೆ ನೋಡಿ ಅದಕ್ಕೆ ಅಂತ. ಆತ್ಮ ಅಂದ್ರೆ ಏನು? ಒಳಗೆ ಬೆಳಗುವ ಬೆಳಕು ಆತ್ಮ ಅಂತ. ಪರಮಾತ್ಮನಿಗೆ ಆತ್ಮ ಅಂತ ಹೆಸರಿದೆ. ಅಲ್ಲಿಂದ ಮುಂದಕ್ಕೆ ಜೀವಕ್ಕೆ ಆತ್ಮ ಅಂತ ಹೆಸರಿದೆ. ನಮ್ಮ ನಮ್ಮ ಜೀವಕ್ಕೆ ನಾನು ಅಂತ ನಾವು ಯಾವುದನ್ನು ಕರಿತಾ ಇದ್ದೇವೋ ಅದಕ್ಕೆ ಆತ್ಮ ಅಂತ ಹೆಸರಿದೆ ಅಂತ. ಅಲ್ಲಿಂದ ಮುಂದಕ್ಕೆ ಶರೀರವನ್ನು ಆತ್ಮ ಅಂತ ಕರೀತಾರೆ, ಇಂದ್ರಿಯಗಳನ್ನು ಆತ್ಮ ಅಂತ ಕರೀತಾರೆ, ಮನಸ್ಸನ್ನು ಆತ್ಮ ಅಂತ ಕರೀತಾರೆ. ಅಲ್ಲಿಂದ ಅಂದ್ರೆ ಪರಮಾತ್ಮನಿಂದ ಆರಂಭ ಮಾಡಿ, ಪರಮಾತ್ಮನಿಂದ ಜೀವಾತ್ಮ, ಜೀವಾತ್ಮನಿಂದ ಮನಸ್ಸು, ಮನಸ್ಸಿನಿಂದ ಇಂದ್ರಿಯಗಳು, ಆಮೇಲೆ ಶರೀರ. ಅಲ್ಲಿವರೆಗೂ ಆ ಶಬ್ದಕ್ಕೆ ಕೋಶ ಕೊಡುವ ಅರ್ಥ, ಸಂಸ್ಕೃತದಲ್ಲಿ ಕೋಶ ಕೊಡುವಂಥ ಅರ್ಥ ಬಳಕೆ ಕೂಡ ಇದೆ ಸಂಸ್ಕೃತದಲ್ಲಿ ಅಂತ. ಅದೆಲ್ಲ ಇಟ್ಟು ವಿಶ್ವಾಸ, ಆತ್ಮವಿಶ್ವಾಸ ಅಂತ. confidence ಅಂದ್ರೆ ಏನು ವಿವರಿಸೋಕೆ ಸಾಧ್ಯವಾದನ? ಈ ಥರ ತನ್ನ ಮೇಲೆ ತಾನಿಟ್ಟಂಥ ಭರವಸೆ, ಅಂದ್ರೆ ತನ್ನ ಆತ್ಮನ ಮೇಲೆ, ಪರಮಾತ್ಮನ ಮೇಲೆ ತಾನಿಟ್ಟ ಭರವಸೆ, ಕೈ ಬಿಡೋದಿಲ್ಲ ಅವನು ಅಂತ. ಆ ಭರವಸೆ ಕೂಡ ತುಂಬ ಅತ್ಯಂತ ಮುಖ್ಯವಾಗಿರುವಂಥದ್ದು. ನೀವು ಆ ಕಥೆ ಕೇಳಿರ್ಬೋದು ನೀವು. ಒಬ್ಬ ಪರ್ವತಾರೋಹಿ ಒಂದು ಹಿಮ ಪರ್ವತವನ್ನು ಆರೋಹಣೆ ಮಾಡ್ತಾ ಇದ್ದಂತೆ, ಒಬ್ಬನೇ ಏಕಾಂಗಿ. ಅವನಿಗೊಂದು ಆಸೆ, ತಾನೊಬ್ಬನೇ ಹತ್ತಿ ಆ ಕೀರ್ತಿ ಬೇರೆ ಯಾರಿಗೂ ಸಿಗಬಾರ್ದು, ತನಗೊಬ್ಬನಿಗೂ ಸಿಗಬೇಕು ಅಂತ. ಯಾರು ಹತ್ತದೇ ಇರುವಂಥ ಉನ್ನತವಾದ ಪರ್ವತವನ್ನು ಹತ್ತಿ ಮೇಲೆ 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 ಬಹಳ ಮೇಲೆ ಹೋದಾಗ ಏನೋ ಇದ್ದಕ್ಕಿದ್ದಂತೆ ಕಾಲು ಜಾರಿ ಬಿದ್ಬಿಟ್ಟ. ಬಿದ್ದ ಅಂದ್ರೆ ಅವನು ಹಗ್ಗ ಹಾಕೊಂಡಿರ್ತಾರಲ್ಲ ಒಂದು, ತೂಗಾಡ್ತಾ ಇದ್ದ ಅದರಲ್ಲಿ ಅಂತ. ಮಂಜು ಕವಿದಿತ್ತು ದಟ್ಟವಾಗಿ, ಚಳಿ ವ್ಯಾಪಿಸ್ತಾ ಇತ್ತು ತುಂಬ ಅಂತ ಸಂದರ್ಭ ಅದು. ಏನು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಗೊತ್ತಾಗೋದಿಲ್ಲ ಅನ್ನೋ ಸಂದರ್ಭ. ಅವನು ನೇತಾಡ್ತಾ ಇದ್ದಾನೆ, ಎಷ್ಟು ಆಳ ಉಂಟು ಕೆಳಗೆ ಗೊತ್ತಿಲ್ಲ. ಹಾಗೆ ಇದ್ರೂ ಸಾಯ್ತಾನ ಅವನು, ಯಾಕೆಂದ್ರೆ ಚಳಿ ಸಾಯಿಸ್ತದೆ ಅಂತ. ಆ ಘೋರ ಚಳಿ ಇದೆಯಲ್ಲ ಅದೇ ಕೊಂದು ಹಾಕ್ತದೆ ಅಂತ ಅವನನ್ನ ಅಂತ. ಪಾಪ ಅವನು ಹಾಗೆ ನೇತಾಡ್ತಾ ಇದ್ದಂತೆ, ಏನ್ ಮಾಡ್ಬೇಕು ಅಂತ ಅರ್ಥ ಆಗಿರಲಿಲ್ಲ. ಅನನ್ಯವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ನಂತೆ. ಏನ್ ಪ್ರಾರ್ಥನೆ ಅಂದ್ರೆ, ಎಲ್ಲಿದೆಯಾ ನೀನು ಅಂತ, ಬಾ ಈ ಹೊತ್ತಿನಲ್ಲಿ ಅಂತ, ಕಾಪಾಡು ನನ್ನನ್ನು, ಬೇರೆ ಯಾರೂ ಇಲ್ಲ, ಹೆಂಡತಿ ಮಕ್ಕಳು ಪರಿವಾರ ಸ್ನೇಹಿತರು ಬಳಗ ಯಾರೂ ಇಲ್ಲ, ನೀನೊಬ್ಬನೇ ಗತಿ, ಬೇರೆ ಯಾರು ಇಲ್ಲ ಅಂತ ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಾನೆ. ಆಗ ಆ ಮಂಜಿನ ಮಧ್ಯದಿಂದ ಒಂದು ಸ್ವರ ಕೇಳ್ಬಂತಂತೆ, ಗಂಭೀರವಾದ ವಿಚಿತ್ರವಾದ ಎಂದೂ ಕೇಳದೇ ಇರುವಂಥ ಒಂದು ಸ್ವರ ಕೇಳ್ಬಂತಂತೆ. ಆ ಸ್ವರ ಹೇಳ್ತಂತೆ, ನಿನ್ನನ್ನು ಕಾಪಾಡಬೇಕಾ ನಾನು ಅಂತ. ಪರಮಾತ್ಮನ ಸ್ವರ ಅದು. ಖಂಡಿತ ಹೌದು, ಕಾಪಾಡು, ಒಂದ್ಸಾರಿ ಕಾಪಾಡಿದ್ರೆ ನಿನ್ನ ಸೇವೆ ತುಂಬ ಮಾಡ್ತೇನೆ ನಾನು ಆಮೇಲೆ ಅಂತ. ನಾನು ಹೇಳ್ದಾಗ ಕೇಳ್ತೀಯ ನೀನು ಅಂತ ಮುಂದಿನ ಶಬ್ದ ಅದು. ನಾನು ಹೇಳಿದಂತೆ ಮಾಡ್ತೀಯ, ಕಾಪಾಡ್ತೇನೆ ನಿನ್ನನ್ನು, ಹೇಳ್ದಂತೆ ಮಾಡ್ತೀಯ, ಆಯ್ತು ಮಾಡ್ತೇನೆ ಹೇಳು ಅಂತ. ಹಾಗಾದ್ರೆ ನಿನ್ನನ್ನು ಹಿಡಿದಿಟ್ಟಿರುವ ಬಳ್ಳಿ ಇದೆಯಲ್ಲ, ಅದನ್ನು ತುಂಡು ಮಾಡು, ಕತ್ತರಿಸೋದನ್ನ. ಈ ಪರ್ವತಾರೋಹಿ ಮಾತಾಡ್ಲಿಲ್ವಂತೆ, ಸುಮ್ಮನಾದ್ನಂತೆ ಅಲ್ಲಿ. ನಿರುತ್ತರವೇ ದೇವರಿಗೆ ಉತ್ತರ ಅಂತ. ರಾತ್ರಿ ಕಳೀತು, ಬೆಳಗಾಯ್ತು, ಬೇರೆ ಪರ್ವತಾರೋಹಿಗಳು ಬಂದರು. ಅಷ್ಟೊತ್ತಿಗೆ ಮಂಜು ಕರಗಿತ್ತು. ನೋಡಿದ್ರೆ ಒಬ್ಬ ಪರ್ವತಾರೋಹಿ ಗಾಳಿಯಲ್ಲಿ ತೂಗಾಡ್ತಾ ಇದ್ದಾನೆ, ಹಾಗೆ ಸತ್ತೋಗಿದ್ದಾನೆ, ತೂಗಾಡ್ತಾನೆ. 2 ಅಡಿ ಕೆಳಗೆ ನೆಲ ಇದೆ ಅಂತ, ಒಂದು ಹಾಸು ಬಂಡೆ ಹಾಗೆ ಬಂದಿದೆ ಅಂತ ಅಲ್ಲಿ ಅಂತ, 2 ಅಡಿ ಕೆಳಗೆ ಅಂತ. ಅವನ ಹಗ್ಗವನ್ನು ಕತ್ತರಿಸಿದ್ರೆ ಅದ್ರ ಮೇಲೆ ಬೀಳ್ತಾ ಇದ್ದ, ಆರಾಮಾಗಿ ಅವನಿಗೆ ಏಟು ಆಗ್ತಿರ್ಲಿಲ್ಲ, ಬದುಕ್ತಾ ಇದ್ದ ಅವನು. ಆದ್ರೆ ಈ ಆತ್ಮವಿಶ್ವಾಸ ಇರಲಿಲ್ವಲ್ಲ, ಪರಮಾತ್ಮನಲ್ಲಿ ವಿಶ್ವಾಸ ಸಾಕಾಗ್ಲಿಲ್ವಲ್ಲ, ಹಾಗಾಗಿ ಅವನು ಬದುಕಲಿಲ್ಲ ಅಂತ. ನಮ್ಮ ಜೀವನಗಳು ಹೀಗೆ ಅಂತ. ನಾವು ಎಷ್ಟು ವಿಶ್ವಾಸ ಇಟ್ಟಿರ್ತೇವೆ ಪರಮಾತ್ಮನ ಮೇಲೆ ಅಂದ್ರೆ ಇಂಥ ಸಂದರ್ಭ ಬಂದಾಗ ಗೊತ್ತಾಗ್ತದೆ. ಅಲ್ಲಿವರೆಗೂ ಸಂಪೂರ್ಣ ನಂಬಿದೇನಪ್ಪ, ನಾನೇ ಭಕ್ತ, ನನ್ನಂಥವ್ರು ಯಾರು ಅಂತ ನಾವು ಅನ್ಕೊಂಡಿರ್ತೇವೆ, ಹೇಳ್ತಾ ಇರ್ತೇವೆ. ಇಂಥ ಸಮಯ ಬರಬೇಕು, ಪರೀಕ್ಷೆ ಆಗ್ಬೇಕು ಅದರದ್ದು, ಆಗ ಗೊತ್ತಾಗ್ತದೆ ನಾವು ಎಷ್ಟು ನಂಬಿರ್ತೇವೆ ಅಂತ ಅನ್ನೋದು ಅಂತ. ಹಾಗೆ ಪರಮಾತ್ಮನಲ್ಲಿ ಇಟ್ಟ ವಿಶ್ವಾಸ, ತನ್ನಲ್ಲಿ ತಾನಿಟ್ಟ ವಿಶ್ವಾಸ, ತಾನು ಮಾಡಬಲ್ಲೆ, ತನ್ನಿಂದ ಸಾಧ್ಯ ಎಂಬ ಭರವಸೆ, ಅದು ಕೊಡುವ ಶಕ್ತಿ ತುಂಬ ದೊಡ್ಡದು. ಅದು ಅರ್ಧ ಚೈತನ್ಯ ಅದೇ ಕೊಡ್ತದೆ ಅಂತ. ಆಗಲಾರದ ಕೆಲಸವನ್ನು ಆಗ ಮಾಡ್ತದೆ ಅದು ಅಂತ. ಹಾಗೆ ನಮ್ಮ ಮನಸ್ಸಿನ ಮೇಲೆ ನಾವಿಡುವಂಥ ವಿಶ್ವಾಸ, ನಮ್ಮ ಕಣ್ಣು ಕಿವಿಗಳ ಮೇಲೆ ನಾವಿಡುವಂಥ ವಿಶ್ವಾಸ, ನಮ್ಮ ಶರೀರದ ಮೇಲೆ ನಾವಿಡುವಂಥ ವಿಶ್ವಾಸ, ಇದೆಲ್ಲ ಸೇರಿ ಆತ್ಮವಿಶ್ವಾಸ ಅನ್ನೋ ಶಬ್ದ ಇದೆ. ಎಲ್ಲಿದೆ ಕಾನ್ಫಿಡೆನ್ಸ್ ಶಬ್ದ? ಈ ವ್ಯಾಪ್ತಿ ಎಲ್ಲಿದೆ ಅದಕ್ಕೆ, ಆ ಶಬ್ದಕ್ಕೆ? ನಾವು ಆತ್ಮವಿಶ್ವಾಸ ಅಂತ ಎಷ್ಟು ವಿಶಾಲವಾಗಿ ಬಳಸ್ಬೋದು, ಎಷ್ಟು ಆಳವಾಗಿ ಬಳಸ್ಬೋದು, ಹಾಗೆ ಆ ಶಬ್ದ ಬಳಸೋಕ್ಕಾಗತ್ತಾ ನಮಗೆ ಕಾನ್ಫಿಡೆನ್ಸ್ ಅನ್ನೋ ಶಬ್ದವನ್ನು? ಹಾಗಾಗಿ ಈ ಶುಭ ಮುಹೂರ್ತದಲ್ಲಿ ನಾವು ಕಾನ್ಫಿಡೆನ್ಸ್ ಅನ್ನೋ ಶಬ್ದಕ್ಕೆ ಒಂದು ತಿಲಾಂಜಲಿ ಕೊಟ್ಟು, ತಿಲತರ್ಪಣ ಕೊಟ್ಟು, ಇನ್ನು ಮೇಲೆ ಆ ಸಂದರ್ಭಗಳು ಬಂದಾಗ ಆತ್ಮವಿಶ್ವಾಸ ಅಂತ ಹೇಳ್ತೇನೆ, ಆತ್ಮಸ್ಥೈರ್ಯ ಅಂತ ಹೇಳ್ತೇನೆ ಹೊರತು ಆ ಶಬ್ದ ಬಳಸೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬನ್ನಿ.